ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ, ಕುರುಕ್ಷೇತ್ರ ಭೂಮಿಯನ್ನು ಮಹಾಭಾರತ ಯುದ್ಧಕ್ಕೋಸ್ಕರ ಬಹಳ ಬಹಳ ಕಾಳಜಿಯಿಂದ ಮತ್ತು ಅನೇಕ ಭೂಮಿಗಳನ್ನು ಪರಿಶೀಲನೆ ಮಾಡಿ ಆಮೇಲೆ ಆರಿಸ್ಕೊಳ್ಳಲಾಯಿತು. ಈಗ ಏನು ಯಾಕೆ ಅಂತಂದರೆ ಅದು ಧರ್ಮಕ್ಷೇತ್ರ. ಆ ಭೂಮಿಯಲ್ಲಿ ಯಾವಾಗಲೂ ಧರ್ಮವನ್ನು ಎತ್ತಿ ಹಿಡಿಯುವಂತಹ ಕಾರ್ಯಗಳೇ ನಡೆದಿತ್ತು. ಬಹಳ ಪುಣ್ಯವಾದ ಭೂಮಿ ಆ ಕುರುಕ್ಷೇತ್ರ. ಆದ್ದರಿಂದ ಅಲ್ಲಿ ನಡೆಯುವಂತಹ ಕೆಲಸಗಳು ಪುಣ್ಯಕರವಾಗಿರುತ್ತೆ. ಇವಾಗ ನಾವು ಕೂಡ ಪೂಜೆಯನ್ನು ಒಂದು ದೇವರ ಮನೆ ಅಂತ ಬೇರೆ ಜಾಗ ಮಾಡಿ ಅಲ್ಲಿ ಮಾತ್ರ ಮಾಡ್ತೀವಿ. ಸ್ನಾನದ ಮನೆಯಲ್ಲಿ ಪೂಜೆಯನ್ನು ಮಾಡೋದಿಲ್ಲ, ದೇವರ ಸಾಮಗ್ರಿಗಳನ್ನು ತಗೊಂಡು ಹೋಗೋದಿಲ್ಲ. ಯಾಕೆ? ಒಂದು ಪುಣ್ಯವಾದಂತಹ ಸ್ಥಾನ ಬೇಕದಕ್ಕೆ. ಯಾಕೆಂದರೆ ನಾನು ದೇವಸ್ಥಾನಕ್ಕೆ ಹೋಗಿ ಅರ್ಚಕರಿಂದ ಪೂಜೆ ಮಾಡಿಸಿದರೆ ನನಗೆ ಸಿದ್ಧಿ ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ. ಯಾಕೆ? ಆ ಸ್ಥಾನದಲ್ಲಿ ಆ ಮಹಿಮೆ ಇದೆ. ಮತ್ತು ಕ್ಷೇತ್ರಗಳಿಗೆ ಹೋಗ್ತೀವಿ ನಾವು ತೀರ್ಥಯಾತ್ರೆಗೆ, ಯಾಕೆ? ಆ ಸ್ಥಾನದಲ್ಲಿ ಆ ಮಹಿಮೆ ಇದೆ. ಆದ್ದರಿಂದ ಹಾಗೇನೇ ಕುರುಕ್ಷೇತ್ರದಲ್ಲಿ ಆ ಮಹಿಮೆ ಇದೆ. ಅಲ್ಲಿ ಯಾವ ಮೋಸ ಇತ್ಯಾದಿಗಳು ನಡೆಯದಂತೆ ಯುದ್ಧದಲ್ಲಿ ಧರ್ಮದ ಜಯ ಆಗಬೇಕಿತ್ತು. ಅಂತಹ ಭೂಮಿಯನ್ನು ಅವರು ಆರಿಸಿಕೊಳ್ಳಬೇಕಿತ್ತು. ಅಂತಹ ಪವಿತ್ರವಾದಂತಹ ಭೂಮಿ ಈ ಕುರುಕ್ಷೇತ್ರ. ಅಲ್ಲಿ ಹೋಗಿದ್ದಾರೆ ಯುದ್ಧಕ್ಕೆ. ಧೃತರಾಷ್ಟ್ರ ಸಂಜಯನನ್ನು ಕೇಳ್ತಾ ಇದ್ದಾನೆ, ಏನಾಗ್ತಾ ಇದೆ ಹೇಳು, ಕುರುಕ್ಷೇತ್ರದಲ್ಲಿ ಏನಾಗ್ತಾ ಇದೆ? ಅದು ಧರ್ಮಕ್ಷೇತ್ರ. ಇಲ್ಲಿ ಧೃತರಾಷ್ಟ್ರನಿಗೆ ಒಳಗೊಳಗೇನೆ ಬಹಳ ಅಳಕಿದೆ. ಯಾಕೆ? ಪಾಂಡವರು ಧರ್ಮಿಷ್ಠರು, ಧರ್ಮಿಗಳು. ಅವರನ್ನು ನಾನು ಅವರಿಗೋಸ್ಕರ ಏನೂ ಮಾಡಲಿಲ್ಲ, ನಾನು ಈಗ ಈ ಯುದ್ಧ ಕ್ಷೇತ್ರಕ್ಕೆ ತಂದು ನಿಲ್ಲಿಸ್ಬಿಟ್ಟಿದ್ದೇನೆ. ನನ್ನ ಮಗ ದುರ್ಯೋಧನನ ಮೇಲಿನ ಅಂಧ ಅಭಿಮಾನದಿಂದ ನಾನೇನು ಹೇಳಲಾರದೆ ಈಗ ಈ ಪಾಂಡವರನ್ನು ಧರ್ಮ ಯುದ್ಧಕ್ಕೋಸ್ಕರ ತಂದು ನಿಲ್ಲಿಸ್ಬಿಟ್ಟಿದ್ದೇನೆ. ಇದರಲ್ಲಿ ಪಾಂಡವರು ಗೆಲ್ತಾರೆ ನನಗೆ ಗೊತ್ತಿದೆ, ನನ್ನ ಮಕ್ಕಳು ಸೋಲ್ತಾರೆ ಅದೂ ಗೊತ್ತಿದೆ. ಆದ್ದರಿಂದ ಆ ಒಂದು ಒಳಗಿರುವಂತಹ ಅವನ ಕಳಂಕಿತವಾದಂತಹ ಮನದಿಂದ ಅವನು ಈ ರೀತಿ ಧರ್ಮಕ್ಷೇತ್ರೇ ಅಂತ ಶುರು ಮಾಡ್ತಾ ಇದ್ದಾನೆ. ಇದೇನು ಅಂದರೆ ಒಳಗಡೆ ಅವನು ಆರ್ತನಾದ ಅವನದ್ದು. ಧರ್ಮ ಗೆಲ್ಲತ್ತೆ ಗೊತ್ತು, ನಾನು ಧರ್ಮದ ಜೊತೆ ನಾನು ನಿಲ್ಲಲಿಲ್ಲ ಗೊತ್ತು ನನಗೆ ಅದರ ಬಗ್ಗೆ ಬಹಳ ಗಿಲ್ಟಿ ಇದೆ ನನಗೆ ಅದರ ಬಗ್ಗೆ.
ನನಗೆ ನಾಚಿಕೆ ಇದೆ ನನ್ನ ಬಗ್ಗೆನೇ, ನಾನು ದೇವರನ್ನು ಒಳಗೊಳಗೆ ಕ್ಷಮೆ ಕೇಳ್ಕೋತಾ ಇದ್ದೇನೆ. ಇಷ್ಟೆಲ್ಲ ಅದಕ್ಕೆ ಅರ್ಥ ಇದೆ. ಧರ್ಮಕ್ಷೇತ್ರೇ ಅಂತ ಅವನು ಶುರು ಮಾಡಿದಾಗ ಅವನ ಭಾವನೆಗಳು ಯಾವ ರೀತಿ ಇತ್ತು? ಯಾಕೆಂದರೆ ಧೃತರಾಷ್ಟ್ರ ಬಹಳ ಧರ್ಮಿಷ್ಠವಾದಂತಹ ಮನುಷ್ಯ, ಆದರೆ ಅವನ ಮಗ ದುರ್ಯೋಧನನ ಅವನು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಅವನಿಗಾಗಲಿಲ್ಲ. ಒಂದು ತಂದೆಯ ವಾತ್ಸಲ್ಯ ಅದೇ ಮುಖ್ಯ. ಯಾಕೆಂದರೆ ಧೃತರಾಷ್ಟ್ರನಿಗೆ ಯಾವತ್ತೂ ರಾಜ್ಯ ಬೇಕಿರಲಿಲ್ಲ ಅವನ ಮಗನ ಮೇಲಿನ ವಾತ್ಸಲ್ಯದಿಂದ. ಮತ್ತು ಇನ್ನೊಂದು, ಹೌದು ನಾನು ಪಾಂಡುವಿಗಿಂತ ದೊಡ್ಡವನಾಗಿದ್ದೆ ಅಲ್ವಾ ನಾನು ಅಂತ ಒಂದು ಭಾವನೆ, ಇದನ್ನು ಅವನ ಮನಸ್ಸಿನಲ್ಲಿ ಹೆಚ್ಚಾಗಿ ಹುಟ್ಟಿ ಹಾಕಿದ್ದು ದುರ್ಯೋಧನನೇ. ಆದ್ದರಿಂದ ಇದೆಲ್ಲ ಇವಾಗ ಯುದ್ಧದ ಮಟ್ಟಿಗೆ ಹೋಗಿ ನಿಂತು ಬಿಟ್ಟಿದೆ, ಇನ್ನೇನೂ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಧೃತರಾಷ್ಟ್ರನ ಮನಸ್ಸಿನಲ್ಲಿ ನಾನು ಹಾಗೆ ಮಾಡ್ಬೋದಿತ್ತ, ಹೀಗೆ ಮಾಡ್ಬೋದಿತ್ತ, 100 ಯೋಚನೆ ಬರ್ತಾ ಇದೆ, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಧರ್ಮಕ್ಷೇತ್ರೇ ನನಗೆ ಗೊತ್ತು, ಇಲ್ಲಿ ಧರ್ಮ ಗೆಲ್ಲತ್ತೆ, ನನ್ನ ಮಕ್ಕಳು ನಾಶ ಆಗ್ತಾರೆ ನನಗೆ ಗೊತ್ತು, ಆದರೂ ನಾನೇನೂ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಅವನು ಇದನ್ನು ಶುರು ಮಾಡ್ತಾ ಇದ್ದಾನೆ. ಸಂಜಯ ಎಲ್ಲರೂ ಏನು ಮಾಡ್ತಿದ್ದಾರೆ ಹೇಳಪ್ಪ. ವೇದವ್ಯಾಸರಿಂದ ದಿವ್ಯ ದೃಷ್ಟಿ ಸಂಜಯನಿಗೆ ಕೊಡಲಾಯಿತು. ಅದನ್ನು ಅರಮನೆಯಿಂದಾನೇ ಅವನು ಯುದ್ಧ ಭೂಮಿ ಕುರುಕ್ಷೇತ್ರವನ್ನು ನೋಡಿ ಅದನ್ನು ಏನೇನಾಗ್ತಾ ಇದೆ ಅನ್ನೋದನ್ನು ಧೃತರಾಷ್ಟ್ರನಿಗೆ ಅವನು ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ. ನಾವು ಹಿಂದೆಲ್ಲ ಇವಾಗೆಲ್ಲ ವಿಡಿಯೋ ಕಾನ್ಫರೆನ್ಸಿಂಗು ಅದು ಇದು ಅಂತೆಲ್ಲ ಮಾಡ್ತೀವಿ ನೋಡಿ, ಕೂತಲ್ಲೇ ಬೇರೆ ಕಡೆಯಿಂದ ನೋಡಿ ಅದನ್ನು ಆ ಥರದ್ದು ಒಂದು ವ್ಯವಸ್ಥೆಯನ್ನು ಹಿಂದಿನ ಕಾಲದಲ್ಲೇ ತೋರಿಸಿಬಿಟ್ಟಿದ್ದಾರೆ ನಮಗೆ ಮಹಾಭಾರತದಲ್ಲಿ. ಮಹಾಭಾರತ ಅನ್ನೋದು ನ ಭೂತೋ ನ ಭವಿಷ್ಯತಿ ಯದಿಹಾಸ್ತಿ ತದನ್ಯತ್ರ ಯನ್ನೇಹಾಸ್ತಿ ನ ಕುತ್ರಚಿತ್. ಮಹಾಭಾರತದಲ್ಲಿ ಇರೋದೇ ಭೂಮಿಯಲ್ಲಿ ಆಗೋದು, ಮಹಾಭಾರತದಲ್ಲಿ ಇಲ್ಲದೆ ಇರೋದು ಎಲ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಕಲಿಯುಗದಲ್ಲಿ ಮುಂದೆ ಆಗೋದಕ್ಕೂ ಭಾಗವತ ಪುರಾಣ, ಮಹಾಭಾರತ ಇವೆರಡರಲ್ಲಿ ಸಂಪೂರ್ಣವಾದಂತಹ ನಿದರ್ಶನಗಳಿದೆ. ಅಲ್ಲಿ ಹೇಳಿರೋದನ್ನು ಬಿಟ್ಟು ಇನ್ನೇನೂ ನಡೆಯೋದಿಲ್ಲ. ಅದನ್ನು ಓದಿ ನೋಡಿ ನಿಮಗೆ ಅರ್ಥ ಆಗುತ್ತೆ.